ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾ ಮಹಾಪಾತಕನಾಶನಂ. ರಾಮ ರಾಮ ಆ. ಬ್ರಹ್ಮದೇವನ ಶ್ವೇತವರಾಹಕಲ್ಪ ಅನ್ನತಕ್ಕಂತಹ ಈ ಹಗಲಿನಲ್ಲಿ ಹೇಳಲ್ಪಟ್ಟಿರುವ ಹದಿನಾಲ್ಕು ಮನ್ವಂತರಗಳ ಪೈಕಿ ಈಗಾಗಲೇ ಸ್ವಯಂಭುವ, ಸ್ವಾರೋಚಿಷ, ಔತ್ತಮ, ತಾಮಸ, ರೈವತ ಮತ್ತು ಚಾಕ್ಷುಷ ಎಂಬಂತೆ ಆರು ಮನ್ವಂತರಗಳು ಕಳೆದು ಇದೀಗ ನಡೆಯುತ್ತಿರುವಂತಹ ಈ ಏಳನೇ ವೈವಸ್ವತ ಮನ್ವಂತರದ ಇಪ್ಪತ್ತ ನಾಲ್ಕನೇ ಮಹಾಯುಗದ ತ್ರೇತೆಯಲ್ಲಿ ಒಂದು ಶುಭ ಚೈತ್ರಮಾಸ ಶುಕ್ಲಪಕ್ಷ ನವಮೀ ತಿಥಿಯನ್ನು ಮರ್ಯಾದಾ ಪುರುಷೋತ್ತಮನಾದಂತಹ ಪ್ರಭು ಶ್ರೀರಾಮಚಂದ್ರಮಯ ಧರಿತ್ರಿಯಲ್ಲಿ ಪ್ರಕಟನಾದ ಅಂತಹ ದಿವ್ಯ ಪುರುಷನ ಮಂಗಲ ಚರಿತ್ರೆ ಶ್ರೀಮದ್ ರಾಮಾಯಣವು ಏಳು ಕಾಂಡಗಳಲ್ಲಿ ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ ಎಂಬಂತೆ ಏಳು ಕಾಂಡಗಳಲ್ಲಿ ಸವಿಸ್ತಾರವಾಗಿ ಹೇಳಲ್ಪಟ್ಟಿರುವಂತಹ ಶ್ರೀರಾಮಚಂದ್ರ ಪುಣ್ಯ ಚರಿತ್ರೆ ಶತಕೋಟಿ ಪ್ರವಿಸ್ತರಂ ಎಂಬುದಾಗಿ ಹೇಳಿದ್ದಾರೆ. ಒಂದು ನೂರು ಕೋಟಿ ಗ್ರಂಥಾಕ್ಷರಗಳಿಂದಲೂ ವರ್ಣಿಸುವುದಕ್ಕೆ ಅಸದಳವಾದಂತಹ ಪ್ರಭು ಶ್ರೀರಾಮಚಂದ್ರನ ಪುಣ್ಯ ಚರಿತ್ರೆಯ ಒಂದೊಂದು ಅಕ್ಷರವನ್ನು ಶ್ರದ್ಧಾ ಭಕ್ತಿಯಿಂದ ಪಠಿಸಿದಂತಹ ಜೀವನು ಇಹದಲ್ಲಿ ಸೌಖ್ಯ ಸಿದ್ಧಿಯನ್ನೂ ಪರದಲ್ಲಿ ಪರಮಶ್ರೇಷ್ಠವಾದ ಸಾಕ್ಷಾತ್ ವಿಷ್ಣು ಸಾಯುಜ್ಯವನ್ನು ಹೊಂದುತ್ತಾನಾದ್ದರಿಂದ ಅಂತಹ ದಿವ್ಯ ಮಂಗಳಚರಿತನಾದಂತಹ ಸ್ವಾಮಿಯನ್ನು ದಿನವೂ ಪ್ರಾರ್ಥಿಸಿಕೊಳ್ಳುವಂಥ ಮಹಾಭಾಗ್ಯ ನಮಗೆ ಒದಗಿ ಬರಲಿ ಎಂಬಂತೆ ನಾವೆಲ್ಲ ಪ್ರಾರ್ಥಿಸಿಕೊಳ್ಳೋಣ. ನಮಸ್ತೆ.